ಗುರುಗಳೇ, ನಾನು ಹೇಳೋದು ಕೇಳಿದ್ದೀನಿ, ಗ್ರಾಮ ದೇವತೆಗಳೆಲ್ಲ ಉತ್ಸವ ಎಲ್ಲ ಬರುತ್ತಲ್ವಾ, ಆ ಸಮಯದಲ್ಲಿ ಮನೆ ಮುಂಭಾಗಕ್ಕೆ ಬಂದಾಗ ಒಂದು ಕೋಳಿನೋ ಕುರಿನೋ ಬಲಿ ಕೊಡ್ತಾರೆ.
ಹ್ಮ್ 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 ಹೌದು.
ಆಗೇನು ಹೇಳ್ತಾರೆ ಗೊತ್ತಾ, ದೇವಿಗಲ್ಲ ಅವಳ ಜೊತೆಲಿರುವಂಥ ಪಾಲಕರಿಗೆ, ಹಿಂಬಾಲಕರಿಗೆ ಕೊಡೋವಂಥದ್ದು ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಓಹೋ. ಹ್ಮ್.
ಆ ದಯಮಾಡಿ ಈ ಬಲಿ ಅನ್ನೋ ಒಂದು ವಿಚಾರದ ಬಗ್ಗೆ ಇವತ್ತು ತಿಳಿಸ್ಕೊಡಿ ಗುರುಗಳೇ.
ಅಪ್ಪ ರಾಮ, ಅನೇಕರಿಗೆ ಕಿವಿ ನೆಟಗಾಗತ್ತೆ ಮತ್ತು ಬಹಳ ದೊಡ್ಡ ಒಂದು ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್ ಇದು ಅಂತ ಹೇಳ್ಬಹುದು.
ಹೌದು,
ಏನು ಅವಳನ್ನ ಜಗನ್ಮಾತೆ ಅಂತ ಹೇಳ್ತೀರಿ, ಹಾಗಾದ್ರೆ ಎಲ್ಲ ಜೀವಿಗಳು ಅವಳ ಸಂತತಿ ಅಲ್ವಾ, ಅದನ್ನೆಲ್ಲ ಬಲಿ ಕೊಡೋದು ಎಲ್ಲ ಎಲ್ಲ ಎಷ್ಟರ ಮಟ್ಟಿಗೆ ನ್ಯಾಯ?
ಅಂದರೆ ಕೆಲವರು ಕೇಳುವಂಥದ್ದು, ಆ ದೇವರೇ ಸೃಷ್ಟಿ ಮಾಡಿರುವಂಥ ಜೀವವನ್ನ ನನಗಾಗಿ ಬಲಿ ಕೊಡಿ ಅಂತ ಯಾವ ದೇವ್ರು ಕೇಳ್ತಾರೆ, ಹಾಗೆ ಕೇಳಿದ್ರೆ ಅವ್ರು ದೇವ್ರಾ ಅನ್ನೋ ಒಂದು ಪ್ರಶ್ನೆ ಬಹಳ ಮಂದಿ ಕೇಳೋವಂಥದ್ದು.
ಹೌದು ಅಲ್ವಾ? ಇಲ್ಲಿ ಒಂದು ವಿಚಾರ ನಾವು ಮರಿಬಾರ್ದು.
ಹ್ಮ್
ಯಜ್ಞದಲ್ಲಿ ಬಲಿಯ ಒಂದು ಕಾನ್ಸೆಪ್ಟು ಆರಂಭದಲ್ಲಿ ಬಂದಿತ್ತು.
ಕಾನ್ಸೆಪ್ಟ್ ಇದೆ.
ಯಜ್ಞಾರ್ಥಂ ಬಲಯ ಸೃಷ್ಟ ಸ್ವಯಮೇವ ಸ್ವಯಂಭುವ ತಸ್ತ್ವಾಂ ಘಾತಯಾಮ್ಯದ್ಯ ತಸ್ಮಾದ್ ಯಜ್ಞೇ ವಧೋ ಅವಧಃ. ಯಜ್ಞದಲ್ಲಿ ಪ್ರಾಣಿ ಬಲಿ ಅಥವಾ ವಧೆ ಅಂತಕ್ಕಂಥದ್ದು ವಧೆ ಅಲ್ಲ, ಅದು ದೇವತೆಗಳಿಗೆ ಯಜ್ಞದಲ್ಲಿ ಕೊಡ್ತಕ್ಕಂಥದ್ದು ಅಂತ. ಇದನ್ನು ಎಷ್ಟೋ ಜನ ತಪ್ಪು ತಪ್ಪಾಗಿ ಅರ್ಥ ಮಾಡಿಕೊಂಡು ಇಲ್ಲಿ ಏನಾಗಿದೆ ಅಂದರೆ, ಕ್ಷತ್ರಿಯರು ರಾಜಸೂಯಾದಿ ಮಹಾಯಜ್ಞಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಣಿ ಬಲಿಯನ್ನು ಕೊಟ್ಟು ಮಾಂಸಾಹಾರವನ್ನು ಸ್ವೀಕಾರ ಮಾಡ್ತಿದ್ರು.
ಹ್ಮ್
ಕಾರಣ ಏನು ಅಂತಂದರೆ, ಮಾಂಸಾಹಾರದ ಅನಿವಾರ್ಯತೆ ಯಾಕೆ ಅಂದರೆ, ಒಂದು ಉಗ್ರತೆಯು, ಒಂದು ಕ್ರೂರತೆಯು, ಒಂದು ಸಾಧನೆ ಮಾಡುವಂಥ ಹಠವು ಬೇಕು ಅನ್ನುವಂಥ ಒಂದು ಭಾವನೆ ಅಲ್ಲಿದ್ದಿತ್ತು. ಹಾಗಾಗಿ ಅವರು ಕಾಠಿಣ್ಯವಾಗಿರ್ತಕ್ಕಂಥ ಮನಸ್ಸನ್ನು, ಕ್ರೂರವಾದ ಮನಸ್ಸಿಲ್ಲದೆ ಶತ್ರುಗಳ ಮೇಲೆ ಖಡ್ಗವನ್ನು ಹೇಗೆ ಬೀಸ್ತಾನೆ ಒಬ್ಬ ರಾಜ, ಆ ಒಂದು ಕ್ರೂರ ಭಾವನೆ ಅವನಲ್ಲಿ ಬರಬೇಕು ರಾಜ್ಯ ಸಂರಕ್ಷಣೆಗಾಗಿ ಮತ್ತು ಕಳ್ಳಕಾಕರನ್ನ ದಂಡಿಸಬೇಕು ಅಂದ್ರೆ ಆ ಒಂದು ಕ್ರೌ ಕ್ರೂರತೆ ಅಥವಾ ಕ್ರೌರ್ಯ ರಾಜರಲ್ಲಿ ಅನಿವಾರ್ಯ.
ಹ್ಮ್
ಹಾಗಾಗಿ ರಜೋಗುಣ ಅದಿರೋದಕ್ಕಾಗಿ ಅವರನ್ನು ರಾಜರು ಅಂತ ಕರೆಯೋದು. ಹಾಗಾಗಿ ಆ ಭಾವನೆ ಬರಲಿ ಅನ್ನುವಂಥ ಕಾರಣದಿಂದ ಅವರಿಗೆ ಮಾಂಸಾಹಾರದ ಒಂದು ಅವಕಾಶವನ್ನು ಕೊಡ್ತು ಶಾಸ್ತ್ರ.
ಹ್ಮ್ ಹ್ಮ್
ಹಾಗೆ ತಿನ್ನುವಂಥ ಆಹಾರವನ್ನು ದೈವದ ಮುಂದೆ ಯದನ್ನಂ ಮಾನವೋ ಭುಂಕ್ತೆ ತದನ್ನಂ ತಸ್ಯ ದೇವತಾಃ ಅಂತ ಶಾಸ್ತ್ರಕಾರರು ಹೇಳೋ ಮಾತು. ನೀನು ತಿನ್ನುವಂಥ ಆಹಾರವನ್ನು ದೈವದ ಮುಂದೆ ಇಡು. ನಾ ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಆಹಾರಕ್ಕೆ ನಾಲ್ಕು ಸ್ವಭಾವ ಇರ್ತದೆ, ದೋಷ ಇರ್ತದೆ, ಸಂಗ್ರಹ ದೋಷ, ಸ್ವಭಾವ ದೋಷ, ಹಾಗೆ ನಿರ್ಮಾಣ ದೋಷ, ಅಳೆಲ್ಲ ದೋಷಗಳಿರುತ್ತೆ ಅಂತ ಹೇಳಿದ್ದೆ.
ಹ್ಮ್
ಅದು ನಾ ಸಂಚಿಕೆ ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಆ ದೋಷದ ಪರಿಮಾರ್ಜನೆಗೋಸ್ಕರವಾಗಿ ತಿನ್ನುವ ಆಹಾರವನ್ನು ದೇವರಿಗೆ ಅರ್ಪಣೆ ಮಾಡಿ ಆ ನಂತರ ತಿನ್ನುವಂಥ ಕ್ರಮ ಬಂದಿದ್ದು.
ಹ್ಮ್ ಹ್ಮ್
ಆದ್ದರಿಂದ ರಾಜರು ಮಾಂಸಾಹಾರವನ್ನು ತಿಂತಾ ಇದ್ದಂಥ ಕಾಲವಾಗಿದ್ದರಿಂದ ಅವರು ತಾನು ತಿನ್ನುವ ಆಹಾರವನ್ನು ದೇವತಾರ್ಪಣೆ ಮಾಡಿ ತಿಂತಾ ಇದ್ರು. ಹಾಗಾಗಿ ದೇವತೆಗಳಿಗೆ ಹೌದು
ಭಾವನೆ, ಇಲ್ಲಿ ಭಾವನೆ. ಈಗ ಹಾಗಿದ್ರೆ ರಾಮರು ಹಾಗೆ ಕೃಷ್ಣರು ಎಲ್ಲರೂ ಕೂಡ ಮಾಂಸಾಹಾರ ತೆಗೆದುಕೊಳ್ತಾರೆ.
ಮಾಂಸಾಹಾರ ತಿಂದಿದ್ರು ಅನ್ನೋದಕ್ಕೆ ಸಾಕ್ಷಿ ಉಂಟು. ರಾ ಕೃಷ್ಣ ತಿಂದಿದ್ದಕ್ಕೆ ಸಾಕ್ಷಿಗಳಿಲ್ಲ, ಆದರೆ ರಾಮ ತಿಂದಿದ್ದಕ್ಕೆ ಸಾಕ್ಷಿ ಉಂಟು.
ಹ್ಮ್ ಹ್ಮ್
ಕಾರಣ ಏನು ಅಂತಂದ್ರೆ ಅವರು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ರು. ನಾವು ಒಂದು ವಿಷಯ ಗಮನಿಸಬೇಕು, ಕಾಡಿನಲ್ಲಿ ಕೆಲವು ಕಾಲದಲ್ಲಿ ಗಡ್ಡೆ ಗೆಣಸು, ಹೂವು, ಹಣ್ಣು ಇತ್ಯಾದಿಗಳು ಸಿಗೋದಿಲ್ಲ ಕಾಡಿನಲ್ಲಿ ವಾಸ ಮಾಡ್ತಕ್ಕಂಥವರಿಗೆ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನಂತಂದ್ರೆ ಶರೀರದಲ್ಲಿ ಯೋಗಿಗಳಿಗೆ ಮಾತ್ರ ತಿಂಗಳುಗಟ್ಟಲೆ ಬೇಕಾದರೂ ಉಪವಾಸ ಇರೋ ಸಾಮರ್ಥ್ಯ ಇರ್ತಿತ್ತು. ವಾಯು ಸೇವನೆ ಅಷ್ಟನ್ನೇ ಮಾಡಿಕೊಂಡು ಆರು ತಿಂಗಳು ವರ್ಷ ಅಲ್ಲ, ವರ್ಷಗಟ್ಟಲೆ.
ಹ್ಮ್ ಹ್ಮ್
ವಿಶ್ವಾಮಿತ್ರ ನೂರು ವರ್ಷ ತಪಸ್ಸು ಮಾಡಿದ ನಿರಾಹಾರಿಯಾಗಿ ಅಂತ ಬರುತ್ತೆ. ಹಾಗಾಗಿ ಆ ಸಾಮರ್ಥ್ಯ ಸಾಧನೆ ಮಾಡಿದವರಿಗಿರ್ತಿತ್ತು. ಸಹಜ ಸ್ಥಿತಿಯಲ್ಲಿ ವನವಾಸಕ್ಕೆ ಬಂದಿರತಕ್ಕಂತಹ ರಾಜಕುಮಾರರು ಮಾಂಸಾಹಾರದ ಅಧಿಕಾರ ಇದ್ದ ಕುಟುಂಬ ಅಥವಾ ಕುಲದಲ್ಲಿ ಹುಟ್ಟಿದವರಾದ್ರಿಂದ ಶ್ರೀರಾಮಚಂದ್ರ ಜಿಂಕೆಯನ್ನು ಬೇಟೆ ಮಾಡಿದ, ಅದರ ಅತ್ಯಂತ ಮೃದುವ, ನೀವು ಕೇಳಿದ್ರು ನಾನು ಹೇಳೋದು ಇದನ್ನೇ, ಉಂಟು ಇದ್ದಿದ್ದನ್ನು ಒಪ್ಕೊಳ್ಬೇಕಾದ್ರಲ್ಲಿ.
ಅದೇ ಕೇಳ, ಯಾಕೆ ಬೇಟೆ ಆಡ್ತಿದ್ರು? ಹೌದು ಹೌದು.
ಜಿಂಕೆಯನ್ನು ಬೇಟೆ ಆಡದ ಅದರ ಅತ್ಯಂತ ಮೃದುವಾಗಿರ್ತಕ್ಕಂಥ ಒಂದು ಮಾಂಸ ಭಾಗವನ್ನು ಬಾಣದ ತುದಿಗೆ ಚುಚ್ಚಿ ಬೆಂಕಿಯಲ್ಲಿ ಸುಟ್ಟು ಅದನ್ನು ಮೆದುವಾಗಿ ಬೇಯಿಸಿ ಸೀತೆಗೆ ತಿನ್ನಿಸಿದ. ಇದು ದೊಡ್ಡ ಕಾಂಟ್ರವರ್ಷಿಯಲ್ ಸಬ್ಜೆಕ್ಟು. ರಾಜ್ಕುಮಾರ್ ಅವ್ರಿಗೆ ತಿನ್ನೋ ಅಧಿಕಾರ ಇದೆ, ತಿಂದಿದ್ದಾರೆ. ಅದನ್ನ ಯಾಕೆ ನೀವು ಆ ಥರ ಯೋಚನೆ ಮಾಡ್ತೀರಿ?
ಹ್ಮ್
ರಾಜರಿಗೆ ತಿನ್ನುವ ಅಧಿಕಾರ ಇತ್ತು, ಅನಿವಾರ್ಯ. ಕಾಡಿನಲ್ಲಿ ಆ ಕಾಲದಲ್ಲಿ ಸಿಕ್ಕದೇ ಇದ್ದಂತಹ ಸಂದರ್ಭದಲ್ಲಿ ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ಲಿಕ್ಕೆ ಅವಕಾಶ ಇತ್ತು. ಎಲ್ಲ ಪ್ರಾಣಿಗಳನ್ನ ತಿನ್ಲಿಕ್ಕೆ ಅವಕಾಶ ಇರಲಿಲ್ಲ.
ಹ್ಮ್
ಶಾಖಾಮೃಗ ಶಾಸ್ತ್ರಗಣೇ ನಿಷಿದ್ಧ ಅಂತೇಳಿ ಮೇಲೆ ಹಾರ್ತಕ್ಕಂಥ ಪಕ್ಷಿಗಳನ್ನು ಪ್ರಾಣಿಗಳನ್ನು ತಿನ್ಲಿಕ್ಕೆ ಅವಕಾಶ ಇಲ್ಲ.
ಹ್ಮ್
ಶಾಖಾಮೃಗ ಅಂದರೆ ಮರದ ಕೊಂಬೆಯ ಮೇಲೆ ಕೂತು ಕೊಂಬೆಯಿಂದ ಕೊಂಬೆಗೆ ಹಾರ್ತಕ್ಕಂಥ ಯಾವುದೇ ಜೀವಗಳನ್ನು ತಿನ್ಲಿಕ್ಕೆ ಅವಕಾಶ ಇಲ್ಲ. ಸಮಗೊರಸಿನ ಪ್ರಾಣಿಗಳನ್ನು ತಿನ್ನಬಹುದೇ ಹೊರತು ಏಕಗೊರಸಿನ ಪ್ರಾಣಿಗಳನ್ನು ತಿನ್ನುವಂತೆ ಇಲ್ಲ. ಹೀಗೆಲ್ಲ ಅದಕ್ಕೆ ಬೇಕಾದಷ್ಟೆಲ್ಲ ಅದಕ್ಕೆ ಕಂಡೀಷನ್ಸ್ಗಳು ಇದ್ದಾವೆ, ಇರಲಿ. ಒಟ್ಟಾರೆ ಈ ರೀತಿಯಾಗಿ ಮನುಷ್ಯ ತಾನು ತಿನ್ನುವ ಆಹಾರವನ್ನು ದೇವರಿಗೆ ಸಮರ್ಪಣೆ ಮಾಡಿ ತಿನ್ನಬೇಕು ಅನ್ನೋದು ಇದ್ದಿದ್ದರಿಂದ ಮಾಂಸಾಹಾರವನ್ನು ದೇವತೆಗಳಿಗೆ ಇಡಬೇಕು ಅಂತಕ್ಕಂಥದ್ದು ಬಂತೆ ಹೊರತು ದೇವರಿಗೆ ಹಾ ಇಲ್ಲ, ಖಂಡಿತ ಇಲ್ಲ.
ದೇವರೆಲ್ಲೂ ಕೇಳಿಲ್ಲ. ಈ ಪಾಯಿಂಟ್ ನಾನು ಹೇಳಿಸ್ಬೇಕಿತ್ತು ಗುರುಗಳಷ್ಟೇ.
ದೇವರಿಗೆ ಬಲಿಯನ್ನು ಕೊಡು ಸತ್ ಇದು ನೀವು ಹೇಳಿಸಿರುವಷ್ಟು ಹೇಳಿಸ್ತಾ ಇದ್ರು ಸತ್ಯ ಸತ್ಯವೇ.
ಸೊ ಯಾರೆಲ್ಲರಿಗೆ ಮನಸ್ಸಿಗೆ ಬಂದಿದೆ,
ದೇವರಿಗೆ ಪ್ರೀತಿಯಾಗಲಿ ಅಥವಾ ನನ್ನದು ಯಾವುದೋ ಒಂದು ಕಾರ್ಯಸಿದ್ಧಿಯಾಗಲಿ ಅನ್ನುವ ಕಾರಣದಿಂದ ದೇವಿಗೆ ಪ್ರಾಣಿಯ ಬಲಿಯನ್ನು ಕೊಡ್ತಕ್ಕಂತಹದ್ದು ಅಪರಾಧ. ಇದು ಘಂಟಾಘೋಷವಾಗಿ ನಾನು ಹೇಳ್ತೀನಿ.
ಹ್ಮ್ ನನ್ನ ಮಗಳಿಗೆ ಅಥವಾ ಮಗನಿಗೆ ಮದುವೆ ಆಗಿಲ್ಲ, ನಾನು ಹೀಗೆ ಬಲಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಳ್ಳೋದು, ಕುರಿನೋ ಕೋಳಿನೋ ದೇವ್ರ ಹೆಸರಲ್ಲಿ ಬಿಡೋದು, ಸೊ ದೇವ್ರಿಗೆ ಬಿಟ್ಟಿದ್ದೀವಿ ಅಂತ ಹೇಳ್ತಿರ್ತಾರಲ್ಲ ಗುರುಗಳೇ.
ಹ್ಮ್ ದೇವರಿಗೆ ಬಿಟ್ಟಿದ್ದೀವಿ, ಆಮೇಲೆ ತಿನ್ಕೊಂಡು ನಾವು
ಹಾ, ದೇವ್ರ ಹೆಸರಲ್ಲಿ.
ಕಂಠಮಟ್ಟ ಹೊಡಿತೀವಿ ಅಂತೇಳಿ. ವಾಸ್ತವಾಂಶ, ಯಜ್ಞದಲ್ಲಿ ಬಲಿಯ ಒಂದು ವ್ಯವಸ್ಥೆ ಬಂದಿರೋದಕ್ಕೆ ಕಾರಣ ಅಲ್ಲಿ ಕೊಡ್ತಕ್ಕಂತಹದ್ದು ಮೇ ಕೆ.
ಬಲಿ ಕೊಡ್ತಕ್ಕಂಥದ್ದು. ಯಾಕೆ? ಅದು ಮೇ ಅನ್ನುವಂಥ ಒಂದು ಮಮಕಾರದ ಸೂಚಕವಾಗಿ ಕೂಗ್ತದೆ ಅಂತ ಹೇಳಿ ಅದನ್ನು ಹೇಳ್ತಕ್ಕಂಥದ್ದು. ಯಜ್ಞಾರ್ಥಂ ಬಲಿಯ ಶ್ರೇಷ್ಠ, ಅದೂ ತಪ್ಪು ಕಲ್ಪನೆಯ. ವಾಸ್ತವಾಂಶ ಅಲ್ಲಿ ಏನು ಹೇಳ್ತದೆ? ತಸ್ಯೈವಂ ವಿದುಷೋ ಯಜ್ಞಸ್ಯಾತ್ಮ ಯಜಮಾನ ಶ್ರದ್ಧಾ ಪತ್ನಿ. ವೇದದಲ್ಲಿರೋ ಮಾತು ಇದು, ನನ್ನ ಹೇಳ ನಾನು ಮಾತಲ್ಲ.
ಹ್ಮ್
ಯಾರು ವಿರೋಧ ಮಾಡೋರಿದ್ರೆ ಮಾಡ್ಕೊಳ್ಳಿ, ವೇದದ ಆಧಾರ ಕೊಡ್ತೀನಿ ನಾನು, ಅದನ್ನು ವಿರೋಧಿಸೋದಿದ್ರೆ ಮಾಡ್ಕೊಳ್ಳಿ.
ಹ್ಮ್
ಅದರಲ್ಲಿ ಏನು ಹೇಳ್ದೆ, ಮನ್ಯುಃ ಪಶುಸ್ತಪೋಗ್ನಿರ್ದಮಶಮಯಿತಾ ಅಂತ ಬರುತ್ತೆ ಮಂತ್ರ.
ಹ್ಮ್
ಮನ್ಯುಃ ಪಶುಹು, ಪಶು ಅಂದರೆ ಯಾವುದು ಬಲಿ ಕೊಡ್ತಕ್ಕಂಥ ಪ್ರಾಣಿ ಇದೆಯೋ ಅದು, ಅದು ಯಾವುದು? ಮನ್ಯು, ನಿನ್ನ ಕೋಪ, ಕೋಪವೆಂಬ ಪ್ರಾಣಿಯನ್ನು ಬಲಿ ಕೊಡು ಅಂತ ಹೇಳ್ತದೆ ಯಜ್ಞಕ್ಕೆ.
ಹ್ಮ್
ಯಾವುದನ್ನು ಬಲಿ ಕೊಡ್ತಿದ್ದೀವಿ ನಾವು? ಅಜಾಪುತ್ರಂ ಬಲಿಂ ದದ್ಯಾತ್ ದೈವೋ ದುರ್ಬಲ ಘಾತಕಃ ಅಂತ ಹೇಳ್ತಾರೆ ಚಾರ್ವಾಕರು ಋಷಿಗಳು.
ಹ್ಮ್
ಪಾಪ ಅದಕ್ಕೆ ಏನು ಗೊತ್ತಾಗತ್ತೆ ಮೇಕೆ, ಅದಕ್ಕಾಗಿ ದೊಡ್ಡದಾಗಿ ಬಲಿ ಕೊಡ್ತಾರೆ. ವ್ಯಾಘ್ರನ್ನೈವ ಗಜನ್ನೈವ ಸಿಂಹನ್ನೈವ ಚ ನೈವ ಚ. ಹುಲಿನ ಬಲಿ ಕೊಡ್ತೀರೇನು?
ಹ್ಮ್
ಸಿಂಹನ್ ಬಲಿ ಕೊಡ್ತೀರೇನು? ಆಗಲ್ಲ. ಪಾಪ ಏನೂ ಮಾಡೋಕ್ಕಾಗೋದಿಲ್ವಲ್ಲ ಮೇಕೆ, ಅದನ್ನು ತಗೊಂಡು ಬಲಿ ಕೊಡ್ತಿರ್ತಾನೆ ನೀವು ಅಂಥೇಳಿ ಚಾರ್ವಾಕರು ಹೇಳೋ ಮಾತು. ಹಾಗಾಗಿ ಮುಖ್ಯವಾಗಿ ಪ್ರಾಣಿ ಬಲಿಯನ್ನು ಒಂದು ಹಂತದಲ್ಲಿ, ಅದರಲ್ಲೂ ಕಲಿಯುಗದಲ್ಲಿ ಯಜ್ಞದಲ್ಲೂ ಪ್ರಾಣಿ ಬಲಿಯನ್ನು ಮಾಡಿಕೂಡ್ದು ಅಂತಿದೆ.
ಹ್ಮ್
ಹಾಗಾಗಿ ಯಜ್ಞದಲ್ಲಿ ಕೂಡ ಪ್ರಾಣಿ ಬಲಿ ನಿಷೇಧ ಕಲಿಯುಗದಲ್ಲಿ. ದೈವಕ್ಕೋಸ್ಕರವಾಗಿ ದೇವರ ಹೆಸರನ್ನು ಹೇಳ್ಕೊಂಡು ಬಲಿ ಕೊಡೋದು ಕೂಡ ಸರಿ ಅಲ್ಲ. ನಾವು ತಿನ್ನಲಿಕ್ಕೋಸ್ಕರವಾಗಿ ನಾವು ತಿನ್ನುವಂಥ ಸಂದರ್ಭದಲ್ಲಿ ಅದನ್ನು ದೈವದ ಮುಂದೆ ಇಡಬೇಕು ಅನ್ನುವ ಕಾನ್ಸೆಪ್ಟೇ ಸತ್ಯ. ಅದು ನನ್ನಿಷ್ಟ, ನಾನು ಮಾಂಸಾಹಾರ ತಿಂತೇನೆ ಅಂತೇಳಿ ಅವನಾರು ಹೇಳಿದರೆ ತಿನ್ನಪ್ಪ, ಖಂಡಿತ ಅದಕ್ಕೆ ಶಾಸ್ತ್ರದಲ್ಲಿ ವಿರೋಧ ಇಲ್ಲ, ನೀನು ತಿನ್ನು ಮಾಂಸಹ.
ಹ್ಮ್ ಹ್ಮ್
ಅದನ್ನು ಇನ್ನು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿದವ್ರಿಗೆ ಹೊಳೆಯುತ್ತೆ ಅದು. ಮಾಂಸ ತಿನ್ನುವರ ವಿಚಾರದಲ್ಲಿ ನನ್ನ ವಿರೋಧ ಇಲ್ಲ. ಹಾಗೆ ತಿನ್ನೋದಕ್ಕಿಂತ ಮೊದಲು ಅದನ್ನು ದೇವರ ಮುಂದೆ ಇಟ್ಟು ತಿಂತೇನೆ ನಾನು ತಿನ್ನುವ ಆಹಾರವನ್ನ, ಅದಕ್ಕೂ ನನ್ನ ವಿರೋಧ ಇಲ್ಲ.
ಹ್ಮ್
ಆದರೆ ದೇವರ ತೃಪ್ತಿಗಾಗಿ ಬೆಲೆ ಕೊಡ್ತೇನೆ ನಾನು ಅಂತ ಹೇಳೋದಕ್ಕೆ ನನ್ನ ವಿರೋಧ ಉಂಟು. ಇಷ್ಟು ಸತ್ಯ.
ಹಾಗಾಗಿ ಇನ್ ಮುಂದೆ ಯಾರಾದರೂ ನಮ್ಮನ್ನ ಪ್ರಶ್ನಿಸಿದ್ರೆ ಈ ಆಚಾರ ವಿಚಾರ ವಿಭಾಗದಲ್ಲಿ ಇಂತಹ ಒಂದು ಪ್ರಶ್ನೆಗಳನ್ನ ನಾನು ಯಾಕೆ ಕೇಳ್ತೀನಿ, ಒಂದೊಂದ್ಸರಿ ಅನ್ಸ್ಬಹುದು ಗುರುಗಳಿಗೆ ಇದು ಕಾಂಟ್ರವರ್ಷಿಯಲ್ ಅಂದ್ರೂ ಕೂಡ ಸರಿಯಾದ ವ್ಯಕ್ತಿಯಿಂದ ಸರಿಯಾದ ವಿಚಾರ ಬರಬೇಕು.
ಹೌದು, ಆಗ್ಲಿ ಕಾಂಟ್ರವರ್ಸಿ, ನಮಗೂ ಸಂತೋಷ.
ಯಾರಾದ್ರೂ ನಿಮ್ಗೆ ಈ ವಿಚಾರದ ಕುರಿತಾಗಿ ಏನಪ್ಪಾ ನಿಮ್ ಹಿಂದೂಗಳು ನೋಡು ದೇವರೇ ಬಲಿ ತಗೋತಾನೆ ಅಂತ ಕುಹಕವಾಡ್ದಾಗ ನಮಗೂ ಉತ್ತರ ನೀಡೋದಕ್ಕೆ ವಿಚಾರ ತಿಳಿದಿರ್ಬೇಕಲ್ವಾ? ಆ ಕಾರಣಕ್ಕಷ್ಟೇ ನಾನು ಈ ಪ್ರಶ್ನೆಯನ್ನ ಕೇಳಿದೆ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅಂತ ಬಿತ್ತರಿಸೋ ಉದ್ದೇಶ.